ಕೇಳಿದ್ವಿ ನಾವ, ಅವ್ರು ಕೊಡ್ತಾ ಇರೋದು ಬರೀ ಮೂರ್ ಸಾವಿರ ರೂಪಾಯಿ. ಅದ್ರಾಗ ತೋಡ್ನಿ ತೆಗೆದ್ರೆ ನಿಮ್ಗೆ ಎಷ್ಟು ಉಳಿತೈತಿ ನೀವೇ ಲೆಕ್ಕ ಹಾಕೋರಿ. ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಬೆಲೆಯನ್ನ ಕೊಡ್ತಾ ಇದಾರ. ಮಹಾರಾಷ್ಟ್ರದ ಪ್ರತಿ ಒಂದು ಫ್ಯಾಕ್ಟ್ರಿ ಒಳಗ ಇಲ್ಲೇ ಗಡಿ ಭಾಗದೊಳಗ ಒಂದ್ ಐವತ್ ಕಿಲೋಮೀಟರ್ ಅರವತ್ ಕಿಲೋಮೀಟರ್ ಒಳಗ ಹೋದ್ರ ನಮಗ ಮೂರ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಬೆಲೆ ಕೊಡ್ತಾ ಇದಾರ. ಆದ್ರೆ ಕರ್ನಾಟಕದಾಗ ಯಾಕೆ ಇವ್ರು ಕೊಡಕ್ ಸಾಧ್ಯ ಇಲ್ಲ? ಕರ್ನಾಟಕದಾಗ ಯಾಕೆ ಕೊಡಕ್ ಸಾಧ್ಯ ಇಲ್ಲಪ್ಪ ಅಂತಂದ್ರ ಇವರು ಇವತ್ತಿನ ತನಕ ರೈತರ ಗೋರಿ ಮ್ಯಾಗ ರಾಜಕಾರಣ ಮಾಡಿದಾರು. ಇನ್ನು ಮುಂದಾದ್ರೂ ರೈತರ ಗೋರಿ ಮ್ಯಾಗ ರಾಜಕಾರಣ ಮಾಡ್ಬೇಕಂತ ಹೇಳಿ ಇವತ್ತು ನಮ್ಮನ್ನ ಈ ಬೀದಿ ಮ್ಯಾಗ ತಂದು ಕುಣಿಸುವಂತ ಕೆಲಸ ಮಾಡಿದರು. ಅದಕ್ಕ ರಾಜ್ಯಾಧ್ಯಕ್ಷರು ನಿರಂತರವಾಗಿ ಹೇಳ್ತಾರಲ್ಲಿ. ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಅವರು ಇವತ್ತು ಮೂರು ದಿನ ಆದ್ರು ರಾತ್ರಿ ಹಗಲು ಇದ್ದರು, ಮಳೆ ಆದ್ರೂ ಸಹಿತ ಅಲ್ಲಿ ಕಿತ್ಕೇಸಿ ನೀರ್ ಹಾಕ್ತಾ ಇದಾರಪ್ಪ ಅಂತಂದ್ರ ಓ ನಮ್ಮ ಮೂರುವರೆ ಸಾವಿರ ರೂಪಾಯಿ ಕಬ್ಬಿನ ಬೆಲೆ ನಿಗದಿ ಆಗ್ಲೇಬೇಕು. ಯಾಕೆ ನಮ್ಗೆ ಹುಚ್ಚೈತೈತಲ್ಲ ರೈತ ಸಂಘದವ್ರಿಗೆ? ಯಾಕೆ ರೈತರ ಮಕ್ಕಳು ನೀವೆಲ್ಲರೂ ಆ ಬೀದಿ ದಂಡಿಗೆ ನಿಂತು ನೋಡೋ ಅಂತವ್ರ ಇವತ್ತು ರೈತರು ಯಾಕೆ ಒಂದಾಗಬಾರ್ದು ಅಂತ ನೀವು ಒಂದಾಗಕ್ ಸಾಧ್ಯ ಇಲ್ಲ. ಯಾಕೆ ಒಂದಾಗಕ್ ಸಾಧ್ಯ ಇಲ್ಲ? ಇವತ್ತು ರಾಜಕಾರಣಿ ಅವರು ಒಂದ್ ಎರಡ್ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಟು ಕೂಡ ನೀವು ಒಂದ್ ಹಾಕೇಸಿಲ್ಲ ಒಂದ್ ಸೆರೆ ಬಾಟ್ಲಿಗೆ ಓಟ್ ಹಾಕ್ತ್ರಿ. ಇವತ್ತು ಈ ರೈತರಿಗೆ ಒಂದ್ ಹಾಕೇಸಿಂದ ನಮಗ್ ಮೂರುವರೆ ಸಾವಿರ ಬಿಲ್ ಕೇಳಕ್ ಯಾಕೆ ಸಾಧ್ಯ ಇಲ್ಲ? ಯಾಕೆ ಮೂರುವರೆ ಸಾವಿರ ರೂಪಾಯಿ ನಿಮ್ ಬಿಲ್ ಯಾಕೆ ಕೊಡಕ್ ಸಾಧ್ಯ ಇಲ್ಲ ಅಂದ್ರ ನೀವೆಲ್ಲ ಶ್ರೀಮಂತರಾಗ್ತೀರಿ. ಮೂರುವರೆ ಸಾವಿರ ಕೊಟ್ರ ನೀವು ಬಡವರಾಗಿ ಉಳಿಬೇಕಂತೇಳಿ ಅವ್ರು ಹುನ್ನಾರ ಹಾಕಿದಾರ. ಆ ಹುನ್ನಾರಕ್ಕೆ ನೀವೆಲ್ಲ ಬಲಿಪಶಿ ಆದ್ರಂದ್ರ ಇವತ್ತ ಚುನ್ನಪ್ಪ ಪೂಜಾರಿ ಶಶಿಕಾಂತ್ ಪರ್ಸರಿಗೆ ಹೋರಾಟ ಮಾಡ್ತಿರೋದು ಇವತ್ತ ರೈತರ ಬದುಕಿಗಾಗಿ ರೈತರು ಏಳಿಗೆಗಾಗಿ ಹೋರಾಟ ಮಾಡತ್ತಾರ. ಆ ಹೋರಾಟಕ್ಕೆ ನೀವು ಬೆಲೆ ಕೊಟ್ಟ ಕೇಸಿಂದ ಒಂದ್ ಐದ್ ನಿಮಿಷ ನೀವು ಎಲ್ಲಾರು ಈ ರೈತರ ಕಡೆ ಗಮನ ಕೊಟ್ಟು ಇವತ್ತು ರಾಜ್ಯದ ಮತ್ತು ಜಿಲ್ಲಾ ನಮ್ಮ ಗೋಕಾಕ್ ತಾಲೂಕದ ರೈತರು ಎಲ್ಲಾರು ಒಂದಾದ್ರಪ್ಪ ಅಂತಂದ್ರ ನಾವು ಕಬ್ಬಿನ ಬೆಲೆ ಮೂರುವರೆ ಸಾವಿರ ತಗೋದು ಬಾಳತ್ತಿಲ್ಲ. ರೈತರು ಒಕ್ಕಟ್ಟಾದ್ರೆ ಮೂರುವರೆ ಸಾವಿರ ತಗೋದು ಬಾಳತ್ತಿಲ್ಲ. ಅವ್ರು ಹೇಳ್ತಾರೆ ಈಗ, ಏ ಹತ್ತುವರೆ ಪಾಯಿಂಟ್ ಬತ್ತಂದ್ರ ಒಂಬತ್ತುವರೆ ಪಾಯಿಂಟ್ ಇತ್ತಂದ್ರ ಮೂರ್ ಸಾವಿರದ ಒಂದೂರ ಹಂಗ್ರಿ ಅಧ್ಯಕ್ಷರ, ಮೂರ್ ಪಾಯಿಂಟ್ ಐದು ಒಂಬತ್ತು ಪಾಯಿಂಟ್ ಐದು ಮ್ಯಾಗ ಇವ್ರು ರಿಕವರಿ ತೋರ್ಸಾಕ್ ಸಾಧ್ಯನೇ ಇಲ್ಲ ಇವ್ರ. ಮತ್ತ ಇವ್ರ ಇವ್ರು ಹೆಂಗ ಫ್ಯಾಕ್ಟ್ರಿ ನಡೆಸ್ತಾರ್ರಿ? ಫ್ಯಾಕ್ಟ್ರಿ ನಡ್ಸಾರಲ್ಲ M L A, M P, ಮಂತ್ರಿ, ಕಂತ್ರಿ ಇವ್ರ ಅದಾರ. ನಾವ್ ಹೇಳ್ತಾ ಇದ್ದೀವಿ ಇವತ್ತು ರೈತರೆಲ್ಲ ಒಂದಾದ್ರಪ್ಪ ಅಂತಂದ್ರನ ಇವತ್ತು ಕಬ್ಬಿಗೆ ಮೂರುವರೆ ಸಾವಿರ ಬೆಲೆ ತಗೊಳಕ್ ಸಾಧ್ಯ ಐತಿ. ಇವತ್ತಲ್ರಿ ರೈತರ ಅವನವ್ನ ಗುರ್ಲಾಪುರ ಕ್ರಾಸ್ನಾಗ ಎಷ್ಟೋ ಜನ ರೈತರು ಒಂದಾಕೇಸಿಂದ ಲಕ್ಷಾಂತರ ರೂಪಾಯಿ ಅನ್ನ ದಾಸೋಹ ನಡ್ಬೇಕಲ್ಲಿ. ರೈತರು ಸ್ವಯಂ ಪ್ರೇರಿತ ಹಾದಿಲೆ ಹೋಗೋರ್ ಕೇಸಿಂದ ನಮಗ್ ಊಟಕ್ಕೆ ರೊಕ್ಕ ಕೊಟ್ಟು ಹೋಗ್ತಾ ಇದಾರೆ ಹೋರಾಟಕ್ಕ. ಅಷ್ಟಿದ್ರು ಸಹಿತ ನೀವು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ರೈತರನ್ನ ತೂಗಾಡುವಂತ ಈ ರಾಜಕಾರಣವು ಮತ್ತು ಈ ಜಿಲ್ಲಾ ಆಡಳಿತ ವಿರುದ್ಧ ನಮಗ್ ಧಿಕ್ಕಾರ ಐತಿ. ಐತಿಲ್ರಿ? ಕಿಲೋಮೀಟರ್ ಆದ್ರ ಮಹಾರಾಷ್ಟ್ರ ಗಡಿ ಭಾಗ ಮಹಾರಾಷ್ಟ್ರ ಐತಿ. ಇವತ್ತು ಮಹಾರಾಷ್ಟ್ರದವ್ರು ಯಾರು ಯಾವ ಫ್ಯಾಕ್ಟ್ರಿ ಅದು?
ಮಹಾರಾಷ್ಟ್ರ ಘೋಷಣೆ ಮಾಡ್ರ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಮಾಡ್ರು. ಒಂದ್ ಕೆಜಿ, ಒಂದ್ ಟನ್ ಒಂದ್ ಕೆಜಿ ಸಕ್ಕರೆ ಹತ್ತು ರೂಪಾಯಿ ಕೆಜಿ ಅಂತೆ ಘೋಷಣೆ ಮಾಡ್ರ. ಯಾಕೆ ಮಹಾರಾಷ್ಟ್ರ ಕರ್ನಾಟಕದಾಗ ಯಾಕೆ ಆಗಂಗಿಲ್ಲ? ಕರ್ನಾಟಕದಾಗ ಯಾಕೆ ಆಗಂಗಿಲ್ಲ ರೀ? ಯಾಕಂದ್ರೆ ನೀವೆಲ್ಲ ಒಕ್ಕಟ್ಟಿಲ್ಲ, ನೀವು ಬರೇ ದೂರ ನಿಂತು ನೋಡುದು, ಕೈ ಮಾಡುದು, ಒಯ್ಬಿಡುದು. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಸಿಡಿದೈತಿ. ಇವತ್ತು ಬೆಳಗಾವಿ ಜಿಲ್ಲಾದ್ಯಂತ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಶ್ರೀ ಚುನ್ನಪ್ಪ ಪೂಜಾರಿ ಅವರು ಏನ್ ಕರೆ ಕೊಟ್ಟ ಗುರ್ಲಾಪುರ ಕ್ರಾಸ್ನಲ್ಲಿ, ಇವತ್ತು ಕರ್ನಾಟಕದ ಈ ಬೆಳಗಾವಿ ಜಿಲ್ಲೆಯ ಬೆಲೆ ನಿಗದಿ ಮೂರುವರೆ ಸಾವಿರ ರೂಪಾಯಿ ಗುರ್ಲಾಪುರ ಕ್ರಾಸ್ನಲ್ಲೇ ಆಗಬೇಕು, ಆಗಲೇಬೇಕು. ಅದಕ್ಕಾಗಿ ಇವತ್ತ ನಾವ ಎಲ್ಲಾ ರೈತ.